ಅವ್ರ ಬ್ಯಾಟ್ರಿಗಳು ನೋಡ್ಬೇಕಂತೆ.
ಹಾ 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 ಓಕೆ ಓಕೆ ಹಾ ಸರ್, ಇದು ಸೆಕೆಂಡ್ ಇಯರ್ ಪಿ ಯು ಸಿಲಿ ಒಂದು ಸಿಂಬಲ್ ನ ಇಡ್ತೀನಿ ನಾನು. ಈ ಬುರುಡೆ ಇರುತ್ತಲ್ಲ, ಅಪಾಯದ ಎಚ್ಚರಿಕೆ ಅಂತ ಟೈಟ್ಲ್ ಬಂದಾಗ ಬುರುಡೆ ಇರುತ್ತಲ್ಲ, ಬುರುಡೆನ ಸಿಂಬಲ್ ಆಗಿ ಇಡ್ತೀನಿ. ಆ ಬುರುಡೆನ ಇಟ್ಟಾಗ ಸೂಪರ್ ಅಂತ ಉಪೇಂದ್ರ ಸರ್ ಅವ್ರ ಸಿನಿಮಾ ಬರುತ್ತೆ. ಅದು ಟೈಟ್ಲ್ ಸಿಂಬ ನಾನು ಫಸ್ಟ್ ಸಿಂಬಲ್ ಇಡಬೇಕು ಅಂತ ಕನ್ಸ್ಕೊಂಡಿದ್ದೆ ಅವತ್ತಿಗೆ. ಸೂಪರ್ ಟೈಟ್ಲ್ ಬಂದಾಗ ಅವತ್ತು ಅದು ಪ್ಯಾನಿಕ್ ಆಗಿ ಹೋಗ್ತೀನಿ ನಾನು. ಓಕೆ, ಈಗ ನಾನು ಬುರುಡೆ ಇಟ್ಕೊಂಡ್ರೆ ಇವನೇನೋ ಬುರುಡೆ ಬಿಡ್ತಾನೆ ಅಂತ ಅನ್ಕೊಳ್ತಾರೆ ಅಂತ ಹೇಳಿ. ಸೊ ನನಗೆ ಹಬ್ಬ ನಾನು ಸಿಂಬಲ್ ಹೋಗೋದು ಬೇಡ, ಆಲ್ರೆಡಿ ಅದು ದುಡ್ದು ಅದು ಬಂದ್ಬಿಟ್ಟಿರುತ್ತೆ. ಸೊ ಅಂತೇಳಿ ಅದ್ರ ಟ್ಯಾಗ್ ಲೈನ್ apayavideeccharike ಇರುತ್ತೆ, ಆ ಅದನ್ನ ಸಿನಿಮಾ ಟೈಟ್ಲು ಮಾಡ್ತೀನಿ. ಈ ಸಿನಿಮಾ ನೋಡಿದ್ಮೇಲೆ ಸರ್ ಈ ಸಿನಿಮಾಗೆ ಇನ್ನೇನು ಟೈಟ್ಲು ಸಿಗಲ್ಲ ಅಂತ ಅನ್ಸುತ್ತೆ. ಆ ಥರದೊಂದು ಕಾನ್ಸೆಪ್ಟ್, ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರು. ಇಡೀ ಸಿನಿಮಾ ತೀರ್ಥಹಳ್ಳಿಯ ಕಾಡಲ್ಲಿ, ಒಂದು ಕಾಡಲ್ಲಿ ಮೂರು ಜನರದ್ದು ಅಡ್ವೆಂಚರ್ ಜರ್ನಿ ಹೇಗೆ ನಡೀತದೆ ಅನ್ನೋ ಥರದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು.
ಬೇರೆ ಪಾತ್ರಗಳಿಲ್ಲ, ಮೂರೇ ಜನನ?
ಅಲ್ಲ ಇದು.
ಇಲ್ಲ ಇಲ್ಲ, ಇದೆ ಇದೆ. ಈ ನಾಲ್ಕು ಜನ ಆದ ನಂತರ ಅವ್ರನ್ನ ಸ್ವಲ್ಪ ಅಂದ್ರೆ ಇವತ್ತಿಗೆ ಬೇಡ ಅಂತ.
ಅಲ್ಲ, ಬೇರೆ ಪಾತ್ರಧಾರ ಯಾರು?
ಪಾತ್ರದ ಹರಿಣಿ ಮೇಡಮ್ ಅವರು ಇದ್ದಾರೆ, ಹರಿಣಿ ಶ್ರೀಕಾಂತ್ ಅವರು ಇದ್ದಾರೆ, ಅದಾದ ನಂತರ ಅಶ್ವಿನ್ ಹಾಸನ್ ಇದ್ದಾರೆ, ಮತ್ತೆ ಕುಮಾರ್ ಶಿವಮೊಗ್ಗ ಅಂತ ಒಬ್ರು ಇದ್ದಾರೆ, ಅದಾದ ನಂತರ ಲಂಕೇಶ್ ರಾವಣ ಅಂತ ಇದ್ದಾರೆ. ತುಂಬಾ ಒಂದಷ್ಟು ಜನ ಇದ್ದಾರೆ. ಒಂದು ಅರವತ್ತ್ ಮೂರು ಕಲಾವಿದರಲ್ಲಿ ಒಂದು ಇಪ್ಪತ್ತೆರಡು ತುಂಬಾ ಮುಖ್ಯ ಭೂಮಿಕೆಯಲ್ಲಿ ಇರುವಂತ ಪಾತ್ರಗಳನ್ನ ಕತೆ ಪದ ಕತೆ ಒಳಗೊಂಡಿದೆ.
ಬಟ್ ನೀವು ಚಾಪ್ಟರ್ ಕ್ಲೋಸ್ ಅಂತ ಕೊಟ್ಟಿರೋದು ಎಲ್ಲೋ ಅದು ಕನ್ಕ್ಲೂಷನ್ ಅಲ್ಲಿಗೆ ಎಂಡ್ ಏನದು?
ಅಲ್ಲ ಇದು.
ಆ, ಅದನ್ನ ನಾನು ಹೆಂಗೆ ಹೇಳಿ ಸರ್ ನಿಮ್ಗೆ? ಅಂದ್ರೆ ನಾನು ನಿಮ್ಗೆ ಅದು ಹೇಳಿದ್ನಲ್ಲ.
ಈಗ ಮಾಡೋರೆಲ್ಲ ಏನಾಗ್ತಿದೆ ಗೊತ್ತಾ, ಪಾರ್ಟ್ ಟೂಗೆ ಚೈನ್ ಲಿಂಕ್ ಮಾಡ್ತಾ ಹೋಗ್ತಿದ್ದಾರೆ ಬರ್ತಿರೋ ಸಿನಿಮಾಗಳೆಲ್ಲ.
ಹಾ ಹಾ ಸಿ ಈಗ ನೋಡಿ, ಹಂಗ್ ಹಂಗ್ ಕೊಡೋರು ಚಾಪ್ಟರ್ ಒನ್ ಅಥವಾ ಚಾಪ್ಟರ್ ಟೂ ಅಂತ ಕೊಡ್ತಿದ್ದಾರೆ.
ಪ್ರೀಕ್ವೆಲ್ ಪ್ರೀವೆಲ್
ನಾನು ಚಾಪ್ಟರ್ ಕ್ಲೋಸ್ ಅಂತ ಕೊಡ್ತಾ ಇದ್ದೀನಿ.
ಅದಕ್ಕೆ ಅದಕ್ಕೆ
ಅದು ಹಾ ಪ್ರೀಕ್ವೆಲ್ ಬರ್ತಿದೆ.
ಪ್ರೀಕ್ವೆಲ್ ಪ್ರೀಕ್ವೆಲ್ ಬರ್ತಿದೆ ಇವಾಗ.
ಇದು ಅಪಾಯ.
ಚಾಪ್ಟರ್ ಮೈನಸ್ ಒನ್ ಅಂತ ಇಡ್ಬೇಕಾಗಿದ್ರೆ.
ಗ್ರಾಫಿಕ್ಸ್ ಎಷ್ಟಿರುತ್ತೆ ಇದರಲ್ಲಿ?
ಗ್ರಾಫಿಕ್ಸು ಇದೆ ಸರ್, ಕತೆಗೆ ಎಷ್ಟು ಬೇಕು ಅಷ್ಟಿದೆ. ಅಂದ್ರೆ ಸ್ವಲ್ಪ ಗೋಸ್ಟ್ ಹಾರರು ಕೂಡ ಇದೆ. ನೆಸ್ಸಿ ಕತೆಗೆ ಹೇಗೆ ನೆಸಿಟಿ ಇದೆ ಅದನ್ನ ಹಾಗೆ ಬಳಸ್ಕೊಂಡಿರ್ತೀವಿ. ಇಡೀ ಸಿನಿಮಾ ನೈಟ್ ಅಲ್ಲಿ ನಡೆಯುತ್ತೆ. ಇಡೀ ಸಿನಿಮಾ ನೈಟು ಒಂದು ಕಾಡಲ್ಲಿ ನಡೀತದೆ. ಅರವತ್ತು ದಿನಗಳ ಕಾಲ ನಾವು ಚಿತ್ರೀಕರಣ ಮಾಡ್ತೀವಿ. ಅದ್ರಲ್ಲಿ ಇಪ್ಪತ್ತು ದಿನ ರಾತ್ರಿ ಆರು ಗಂಟೆಗೆ ಶುರುವಾದ್ರೆ, ಸಂಜೆ ಆರು ಗಂಟೆಗೆ ಶುರುವಾದ್ರೆ ಬೆಳಗಿನ ಜಾವ ಆರು ಗಂಟೆ ತನಕ ಶೂಟಿಂಗ್. ಎಲ್ಲರೂ ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಹೊಗೆ ಕೂತಿದ್ದಾರೆ. ಅವ್ನು ಇನ್ನೂ ಕೆಮ್ತಾ ಇದ್ದಾನೆ. ಎರಡು ವರ್ಷದ ಹಿಂದೆ ಶೂಟಿಂಗ್ ಮುಗ್ದಿರೋದು. ಸೊ ಆ ಪ್ರೀ ಪ್ರೊಡಕ್ಷನ್ ಅಷ್ಟು ಕೆಲಸ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಬಂದಿದೆ, ಸಿನಿಮಾ ಚೆನ್ನಾಗಿ ಬಂದಿದೆ.
ಈಗ ಹಾರರ್ ಮೂವಿ ಅಂತ ಇದ್ರಲ್ಲ, ಒಂದು ಬಂಗ್ಲೆ ಅಥವಾ ಕಾಡು ಮಾಮೂಲಿ ಎಲ್ಲಾರು ಬರ್ತಾರೆ, ಇದೇನು ಸ್ಪೆಷಲ್ ಅಂತ?
ಹಾ ಆ ನೀವೇ ಹೇಳ್ಬಿಟ್ರ ಸರ್, ಮಾಮೂಲಿ ಎಲ್ಲರೂ ಹಂಗೆ ಬರ್ತಾರಂತ ನಾವು ಹಂಗೆ ಬಂದಿಲ್ಲ. ಅಂದ್ರೆ ಇದೊಂದು ಕಂಪ್ಲೀಟ್ಲಿ ಹೇಗೆ ಅಂತಂದ್ರೆ ಒಂದ್ ಮೂರ್ ಜನ ಬೇಜವಾಬ್ದಾರಿ ತರದ ಹುಡುಗರು ಸರ್. ಅಂದ್ರೆ ಅವರಿಗೆ ಇದು ಮಲ್ನಾಡೆ ಬ್ಯಾಕ್ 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 ಗ್ರೌಂಡ್ ಅಲ್ಲಿ ನಡೆಯೋ ಕತೆ ಆದ್ರೂ ಕೂಡ ಬೇಜವಾಬ್ದಾರಿ ಇರುವಂತ ಡಿಗ್ರಿ ಫೇಲ್ ಆಗಿರೋ ಮೂರ್ ಜನ ಹುಡುಗರು. ಅವರಿಗೆ ಜೀವನದಲ್ಲಿ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಇರಲ್ಲ, ಕಷ್ಟ ಪಡ್ಬೇಕು ಅಂತ ಅವ್ರು ರೆಡಿನೇ ಇರಲ್ಲ. ಕಷ್ಟಪಟ್ಟು ದುಡಿಯೋಣ ಅನ್ನೋದು ರೆಡಿ ಇರೋದಿಲ್ಲ. ಸೊ ಏನ್ ಮಾಡ್ಬೇಕು ಅವರು, ಓಕೆ ದುಡ್ಡು ಬೇಕೀಗ, ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಮನೆಯಿಂದ ಕೂಡ ಹೊರಗಡೆ ಇರ್ತಾರೆ ಅವರು. ಆ ಮನೆ ದುಡ್ಡಿನ ಅವಶ್ಯಕತೆಗೋಸ್ಕರ ಅವ್ರು ಏನ್ ಮಾಡ್ತಾರೆ, ದುಡ್ಡಿನ ಅವಶ್ಯಕತೆಗೋಸ್ಕರ ತುಳಿಯೋ ಕೆಲವೊಂದು ಕೆಟ್ಟ ದಾರಿಗಳು, ಅಂದ್ರೆ ತೀರ್ಥಹಳ್ಳಿಯ ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ಮತ್ತೆ ಅಲ್ಲಿನ ಸುತ್ತಮುತ್ತದ ಪರಿಸರಗಳನ್ನ, ನಾ ನೇಚರ್ನ ನೋಡ್ಕೊಂಡು ಅಲ್ಲಿಗೆ ಏನಾಗ್ತದೆ, ಅಲ್ಲಿಗೆ ಏನ್ ಸೂಟ್ ಆಗುತ್ತೆ ಅಂತ ಹೇಳಿ ಅವರು ಅವರು ಅವರೊಂದು ಡಿಸಿಷನ್ ತಗೊಂಡು ಆ ಕೆಟ್ಟ ದಾರಿನ ತುಳಿತಾರೆ ತುಳಿತಾರೆ. ಸೊ ಅಲ್ಲಿ ಅದನ್ನ ಹೇಗೆ ಅದು ಹೋಗ್ತದೆ, ಕೊನೆಗೆ ಅದು ಸಿನಿಮಾ ಒಂದು ಕಮರ್ಷಿಯಲ್ ಸಿನಿಮಾ ತರ ಸ್ಟಾರ್ಟ್ ಆಗಿ ಅದು ಬೇರೆ ರೂಪಗಳನ್ನ ತಗೊಳುತ್ತೆ.
ಅಂದ್ರೆ ಎಲ್ಲಾರು ನಾವು ಮಾತಾಡ್ತೀವಿ, ಒಂದು ಒಳ್ಳೆ ಸಿನಿಮಾ ಆಗ್ಬೇಕು ಅಂದ್ರೆ ನಾವು ಮಲಯಾಳಂ ಸಿನಿಮಾ, ತಮಿಳ್ ಸಿನಿಮಾ ಬಗ್ಗೆ ಮಾತಾಡ್ತೀವಿ, ಕಂಟೆಂಟ್ ಸಿನಿಮಾಗಳು ಅಂತ. ಮೊದಲನೇದಾಗಿ ಕಂಟೆಂಟ್ ಸಿನಿಮಾ ಹುಟ್ಟೋದೇ ಸ್ಕ್ರಿಪ್ಟ್ ಸ್ಟೇಜ್ ಇಂದ. ಒಂದು ಒಳ್ಳೆ ಕತೆ, ಕತೆ ಚೆನ್ನಾಗಿಲ್ಲ ಅಂದ್ರೆ ಬೇರೆ ಯಾವುದೇ ಎಕ್ಸಿಕ್ಯೂಷನ್ ಮಾಡಿದ್ರು ಕೂಡ ಅದು ಪ್ರಯೋಜನ ಆಗಲ್ಲ. ಆ ಸತ್ಯವನ್ನ ತಿಳ್ಕೊಂಡು ಎಷ್ಟೋ ವರ್ಷಗಳ ಕಾಲ ಕೂತ್ಕೊಂಡು ಮೂವತ್ತ ಮೂರು ಡ್ರಾಫ್ಟ್ ಅನ್ನ ನಾನ್ ನೋಡಿದೀನಿ ಅವ್ರು ಬರ್ದಿರೋಂಥದ್ದು. ಅಂದ್ರೆ ಅವ್ರ ಸೂಟ್ ಕೇಸ್ ಅವ್ರ ರೂಮಿಗೆ ಹೋದ್ರೆ ಬರ್ದಿರೋ ಪೇಪರ್ಗಳು ಬಿಟ್ರೆ ಬೇರೆ ಏನು ಸಿಗಲ್ಲ ನಿಮ್ಗೆ. ಮೂವತ್ತ್ ಮೂರು ಡ್ರಾಫ್ಟ್ಗಳನ್ನ ಬರೆದು ಅದನ್ನ ಫೈನ್ ಟ್ಯೂನ್ ಮಾಡಿ ತುಂಬಾ ಒಂದು ಒಳ್ಳೆಯ ಕಂಟೆಂಟ್ ಅನ್ನ ಮಾಡಿದ್ದಾರೆ. ಮೊದಲನೇ ನರೇಶನ್ ಅಲ್ಲಿ ಕೂತಾಗ್ಲೇ ನನಗೆ ವಾವ್ ಅನ್ಸ್ಬಿಡ್ತು, ಎಂತ ಒಂದು ಒಳ್ಳೆ ಕತೆ, ನನ್ ಪುಣ್ಯ ಇಂಥ ಒಂದು ಜಾಗಕ್ಕೆ ಬಂದೀನಿ ಅಂತ. ಸೊ ಸೃಜನಾ ಅಂತ ಮೊದಲೊಬ್ರು ನಮ್ಮ ಇದಕ್ಕೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ರು, ಅವ್ರಿಗೆ thank you ಹೇಳ್ಬೇಕು ಅಂದ್ರೆ, ಅವ್ರು ಒಂದ್ ದಿವಸ ನನಗೆ ಫೋನ್ ಮಾಡಿದ್ರು, ಆಕಾಶ್ ಅವರೇ ಈ ತರ apayavideeccharike ಅಂತ ಒಂದು ಸಿನಿಮಾ ಆಗ್ತಾ ಇದೆ, ಹೀರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ನಾನು ನರೇಶನ್ ಕೇಳಿದೀನಿ, ನೀವು ಮಾಡಿ ಅಂತ. ನಾನು ಆಡಿಷನ್ ಹೋಗಲ್ಲ ಅಂದೆ. ಇದು ಸುಮಾರು ವರ್ಷದ ಹಿಂದೆ. ನನಗೆ ಆಡಿಷನ್ ಸಾಕಾಗ್ಬಿಟ್ಟಿದೆ, ಈ ಆಡಿಷನ್ ಎಲ್ಲ ಗಿಮಿಕ್ಗಳು, ಹೆಂಗಿದ್ರು ಅಲ್ಲಿ ಹೋಗ್ತೀವಿ ಒಂದು ಎಲ್ಲ ಲೈನ್ ನಿಲ್ಸ್ಕೊಂಡು ಗಿಮಿಕ್ ಮಾಡ್ತಾರೆ, ಮಾರ್ಕೆಟ್ ಮಾಡ್ತಾರೆ ಅಂತ. ಬಟ್ ನಾನು ಆಡಿಷನ್ ಹೋಗಿದ್ದ ದಿವಸ ಈ ಮನುಷ್ಯನನ್ನ ಕೂರಿಸ್ಕೊಂಡು ಆರು ಗಂಟೆ ಆಡಿಷನ್ ಮಾಡಿದ್ರೆ, ಸಿಕ್ಸ್ ಅವರ್ಸ್ ಕಂಟಿನ್ಯೂಸ್ಲಿ ಕೂರಿಸ್ಕೊಂಡು ಸಿಕ್ಸ್ ಅವರ್ಸ್. ನಾನು ಏನ್ ಆಗ್ತಾ ಇದೆ ಅಂತ ನನ್ನ ಹಿಂಗ್ ಕೂರಿಸ್ಕೊಂಡು, ಓಕೆ ಈಗ ನಿಮ್ದು ಇದು ಸ್ಟಕ್ ಆಗಿದೆ, ಇದು ಮುಖ ಮಾತ್ರ ಇರುತ್ತೆ, ಈಗ ನಿಮ್ಮ ಹತ್ರ ಒಂದು ಚಿಕ್ಕ ಒಂದು ಕಾಕ್ರೋಚ್ ಬರುತ್ತೆ, ಹೆಂಗ್ ರಿಯಾಕ್ಟ್ ಮಾಡ್ತೀರಾ? ಈಗ ಒಂದು ಹಾವು ಬಂತು, ಹೆಂಗ್ ರಿಯಾಕ್ಟ್ ಮಾಡ್ತೀರಾ? ಗರುಡ ಬಂತು, ನಾನು ಏನ್ ಮಾಡ್ತಾ ಇದಾರೆ, ಈ ತರ ಎಷ್ಟೋ ಮೆಥಡ್ಗಳು ನನಗೆ. ಬಟ್ ಅವತ್ತು ಒಂದ್ ದಿವ್ಸ ರಿಯಲೈಸ್ ಆಯ್ತು, ಒಬ್ಬ ಮನುಷ್ಯ ಒಂದು ಆರು ಗಂಟೆ ಸಮಯನ ಇನ್ನೊಬ್ಬನು ಕೊಡ್ಬೇಕು ಅಂದ್ರೆ ಅವ್ನು ನಿಜವಾಗ್ಲೂ ಏನೋ ಹುಡುಕ್ತಾ ಇದ್ದಾನೆ, ಖಂಡಿತವಾಗ್ಲೂ ಏನೋ ಸೀರಿಯಸ್ ಬಿಸ್ನೆಸ್ ನ ಯೋಚನೆ ಮಾಡದೆ ಯಾರೋ ಅವ್ನು ಆರು ಗಂಟೆನ ಕೊಡೋದಕ್ಕೆ ಸಾಧ್ಯ ಇಲ್ಲ ಇನ್ನೊಬ್ಬನಿಗೆ ಅನ್ನೋಂಥದ್ದನ್ನ ರಿಯಲೈಸ್ ಮಾಡಿದೆ. ನಾನು ಹೋಗ್ತಾನೆ ಯೋಚನೆ ಮಾಡಿದೆ. ನಾನು ಆಡಿಷನ್ ಕೊಟ್ಟು ಮೂರ್ ತಿಂಗಳಾದ್ಮೇಲೆ ನನಗೆ ಫೋನ್ ಬರುತ್ತೆ. ಅದಾದ್ಮೇಲೆ ಒಂದು ನಾಲ್ಕು ಐದು ರೌಂಡ್ ಆಡಿಷನ್ ಆಗುತ್ತೆ. ಸೊ ಇವರೆಲ್ಲ ಸಿಗ್ತಾರೆ. ತುಂಬಾ ಒಂದು ಒಳ್ಳೆ ಪ್ರಾಜೆಕ್ಟ್ ನ ನಾನು ಭಾಗಿಯಾಗಿರೋದು ತುಂಬಾನೇ ಖುಷಿ ಇದೆ. ಮತ್ತೆ ಇನ್ನೊಂದು ಹೇಳ್ಬೇಕು, ನಾ ಇವರು ರಾಘವ್ ಅವರು, ಇವ್ರು ಹೇರ್ ಸ್ಟೈಲಿಸ್ಟ್ ಅಂತ ಹೇಳಿದ್ರು. ಇವತ್ತೇನ್ ನಂದು ಲುಕ್ ಚೇಂಜ್ ಕಾಣ್ತಾ ಇದೆ, ಇದಕ್ಕೆ ಕಾರಣ ಇವರು. ಒಬ್ಬ ಕೋ ಆಕ್ಟರು ನಮ್ ಜೊತೆ ಕರ್ಕೊಂಡು ಮಗ ನೀನು ಸೂರಿ, ನೀನ್ ಹೀರೋ ಕಾಣ್ಬೇಕು ಮಗ, ನೀನ್ ಹಂಗ್ ಕಾಣ್ಬೇಕು ಮಗ, ಎಷ್ಟ್ ಜನ ಮಾಡ್ತಾರೆ ಒಬ್ಬ ಕೋ ಆಕ್ಟರ್, ಏ ನೀನ್ ಹಂಗ್ ಕಾಣ್ಬೇಕು ಹಿಂಗ್ ಕಾಣ್ಬೇಕು ಅಂತ ನನ್ನ ಪ್ರತಿಯೊಂದು ಈ ಹೇರ್ ಸ್ಟೈಲಿಸ್ಟ್ ನ ಫಸ್ಟ್ ಕೂರ್ಸಿದೆ. ನನಗೆ ಲೆಂತ್ ಬಿಡಕ್ ಇಷ್ಟ ಇರ್ಲಿಲ್ಲ, ಏ ಉದುರೋಗ್ಬಿಡುತ್ತೆ ಅದು ಇದು. ಫಸ್ಟ್ ನನಗೆ ಈ ಲೆಂತ್ ಬಿಟ್ಟು ನಂದೊಂದು ಅಪಿಯರೆನ್ಸ್ ನ ಚೇಂಜ್ ಮಾಡಿಸಿರೋದು ಇವನು ರಾಘವ್.
ನಂದು ಯಶಸ್ವಿನಿ ಕ್ರಿಯೇಷನ್ ಅಡಿಯಲ್ಲಿ ಎರಡನೇ ಸಿನಿಮಾ. ಒಂದು ಮೊದಲನೇ ಸಿನಿಮಾ ಬಂದು ಕದ್ದು ಮುಚ್ಚಿ ಅಂತ ಟೂ ತೌಸಂಡ್ ನೈನ್ಟೀನಲ್ಲಿ ರಿಲೀಸ್ ಆಯಿತು. ಬಟ್ ಆ ಸಿನಿಮಾ ನನಗೆ ಸಕ್ಸಸ್ ಕೊಡಲಿಲ್ಲ. ಬಟ್ ಆ ಸಿನಿಮಾದಲ್ಲಿ ಇವರು ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಅಭಿಜಿತ್ ತೀರ್ಥಹಳ್ಳಿ ಅವರು. ಅವರು ಇವನು ತುಂಬ ಟ್ಯಾಲೆಂಟ್ ಹುಡುಗ.
ಸ್ವಲ್ಪ ಕ್ರಿಯೇಟಿವಿಟಿ ಇರುವಂಥವನು. ನಿಮಗೆ ಸಿನಿಮಾ ಮಾಡಿದ್ರೆ ಒಂದು ನಮಗೊಂದು ಹೆಸರು ತಂದು ಕೊಡ್ತಾನೆ, ಸಕ್ಸಸ್ ತಂದು ಕೊಡ್ತಾನೆ ಅಂತೇಳಿ ಭರವಸೆ ಇಟ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಪೂರ್ಣಿಮಾ ಅಂತ ಹೇಳಿ ಅವರಿಬ್ಬರು ಸೇರಿಕೊಂಡು ಒಂದು ಸಿನಿಮಾನ ಮಾಡಬೇಕಂತ ಪ್ಲ್ಯಾನ್ ಮಾಡ್ತೀವಿ. ಸುಮಾರು ಒಂದು ಎರಡು ಎರಡೂವರೆ ವರ್ಷ ಇವರು ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಪೋಸ್ಟ್ ಪ್ರೊಡಕ್ಷನ್ನೇ ಈವನ್ ಟೇಬಲ್ ವರ್ಕ್ಸೇ ಆಲ್ಮೋಸ್ಟ್ ಒಂದು ಸಿಕ್ಸಿಂದ ಏಯ್ಟ್ ಮಂತ್ಸ್ ಗಂಟನೂ ಮಾಡ್ತಾರೆ. ಆನಂತರ ಶೂಟಿಂಗ್ ಹೋಗ್ತಾರೆ. ಶೂಟಿಂಗ್ ಮುಗಿಸಿ ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ಎಲ್ಲ ಕೆಲಸ ಈಗ ಫೈನಲ್ ಸ್ಟೇಜ್ನಲ್ಲಿ ಬಂದಿದೆ. ಬಟ್ ಸಿನಿಮಾನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಇಷ್ಟು ಈಸಿ ಇಲ್ಲ. ನಮ್ಮ ಸುನಾದ್ ಗೌತಮ್ ಆಗಿರ್ಬೋದು, ಅವರು ಎರಡು ಟೆಕ್ನಿಷಿಯನ್ ಅವರು ಒಂದು ಮ್ಯೂಸಿಕ್ ಕೊಟ್ಟಿದ್ದಾರೆ, ಮೂರು ಸಾಂಗ್ಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಸಕ್ಸಸ್ ಆಗುವಂಥದ್ದು, ಹಿಟ್ ಆಗುವಂಥ ಸಾಂಗ್ಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಆಡಿಯೋ ಸಾಂಗ್ ಕೂಡ ಆನಂದ್ ಆಡಿಯೋದವರಿಗೆ ಕೊಟ್ಟಿದ್ದೀವಿ. ಆನಂತರ ಡಿ ಒ ಪಿ ಕೆಲಸ ಮಾಡ್ತಾರೆ ಸುನಾದ್ ಗೌತಮ್ ಅವರು, ಅದು ಕೂಡ ಅವ್ರದ್ದು ಇದರಲ್ಲಿ ಚಾಲೆಂಜಿಂಗ್ ಆಗಿ ಮಾಡಿರೋಂಥ ಕೆಲಸ. ಇಷ್ಟೆಲ್ಲ ಇಟ್ಕೊಂಡು ಮೂರು ಜನ ಹೀರೋಸು ಕೂಡ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ. ಸಿನಿಮಾ ಒಂದು ಅದ್ಭುತವಾಗಿ ಬಂದಿದೆ. ಸಿನಿಮಾ ಗೆಲ್ತೀವಿ ಅನ್ನೋದು ನಮಗೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ. ಆ ವಿಶ್ವಾಸ ಇಟ್ಕೊಂಡು ತುಂಬ ಹಗಲು ರಾತ್ರಿ ಕೆಲಸ ಮಾಡಿದಂಥ ಗುರುಗಳು ಮತ್ತು directors, actually director and ಕ್ಯಾಮ್ರಾಮನ್ನು ನಮ್ಮ ಸಿನಿಮಾಗೆ ತುಂಬಾ ಪಿಲ್ಲರ್ಗಳಿದ್ದಾಗೆ ಅದು ತೊಗೊಂಡು ಹೀರೋಗಳ ಆರ್ಟಿಸ್ಟ್ಗಳನ್ನ ಕರೆಕ್ಟ್ ರೀತಿಯಾದಂಥ ಕೆಲಸ ತೊಗೊಂಡು ಸಕ್ಸಸ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಇದರಲ್ಲಿ ವಿನ್ ಆಗ್ತೀವಿ. ನಾವು ಇವತ್ತು ಫಸ್ಟ್ ನಿಮ್ಮ ಮುಂದೆ ಕೇಳ್ಕೊತಾ ಇದ್ದೀವಿ, ಸಿನಿಮಾ ಯಾಕೆ ನಾವು ಇದು ನಾವು ಈ ಸಿನಿಮಾಗೆ ಏನು ಬೇಕಿತ್ತು ಅದು ಮಾತ್ರನೇ ನಾವು ಪ್ರಯತ್ನ ಮಾಡಿ ಕೊಡ್ತಾ ಬಂದ್ವಿ. ಯಾಕೆಂದರೆ ಅನ್ನೆಸೆಸಿಟಿ ಒಂದು ಖರ್ಚುಗಳು ಇನ್ನೊಂದು ಅವೆಲ್ಲ ಅವಾಯ್ಡ್ ಮಾಡಿ ಸಿನಿಮಾ ರೆಡಿ ಮಾಡಿಕೊಂಡು ಪ್ರಮೋಟ್ ಮಾಡೋಣ ಅಂತ. ಯಾಕೆಂದರೆ ಇದಕ್ಕೆ ಮುಂಚಿನ ಸಿನಿಮಾ ನಾವೇನು ಮಾಡಿದ್ವಿ, ಎರಡು ವರ್ಷಗಳ ಕಾಲ ಸತತವಾಗಿ ಪ್ರಮೋಷನ್ ಮಾಡ್ತಾ ಬಂದ್ವಿ. ಲಾಸ್ಟಲ್ಲಿ ರಿಲೀಸ್ ಆಗುವಾಗ ಆ ಹಿಂದಿನ ಪ್ರಮೋಷನ್ಸ್ ಏನು ಮಾಡಿದ್ವಿ ಅದು ಏನೂ ಕಾಣಿಸ್ತಾ ಇರಲಿಲ್ಲ. ಯಾಕೆಂದರೆ ಇವತ್ತೆಲ್ಲ ಜನ ಗೊತ್ತಿದೆ, ಶಾರ್ಟ್ ಮೆಮೊರಿ ಇದೆ, ನೆನ್ನೆದು ಇವತ್ತು ಜನಗೆ ಹೋಗಲ್ಲ, ಸಿಗಲ್ಲ. ಆದ್ದರಿಂದ ನಾವು ರಿಲೀಸ್ ಒಂದು ಪ್ಲಾನ್ ಮಾಡಿಕೊಂಡು ಇವತ್ತು ಫಸ್ಟಾಗಿ ನಾವು ರಿಲೀಸ್ಗೆ ನಿಮ್ಮನ್ನು ಪ್ರೆಸ್ ಮೀಡಿಯಾ ಮೀಡಿಯಾದವ್ರನ್ನ ಕರೆದು ನಿಮ್ಮ ಮುಂದೆ ನಾವು ಹೇಳ್ಕೊತಾ ಇದ್ದೀವಿ. ಮುಂದೆ ಜನವರಿ ಎಂಡ್ ಅಥವಾ February first week or second ವೀಕ್ನಲ್ಲಿ ನಾವು ಬರಬೇಕಂತ ಇದ್ದೀವಿ. ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ, ಒಂದು ಡೇಟ್ ಮಾಡ್ಕೊಂಡು ಮಾಡ್ತೀವಿ. ಹಂಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕೆಂದರೆ ನಾವು ಹಿಂದಿನ ಸೋತಿದ್ದೀವಿ, ಬಟ್ ಈ ಸಿನಿಮಾ ಗೆದ್ದೇ ಗೆಲ್ತೀವಿ. ನಿಮ್ಮೆಲ್ಲರ ಸಹಕಾರ ಕೂಡ ನಾನು ಇದೇ ರೀತಿ ಕೇಳ್ಕೊತಾ ಇದ್ದೀನಿ. ನಮ್ಮೆಲ್ಲರ ಕಷ್ಟಕ್ಕೆ ನಿಮ್ಮ ಸಪೋರ್ಟು, ಪ್ರಮೋಷನ್ ಮಾಡೋಕ್ಕೆ ನೀವು ಸಹಕಾರ ಕೊಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ ಅಂತ ಹೇಳ್ತಾ ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ, ನಿಮಗೂ ಕೂಡ ಧನ್ಯವಾದಗಳು. ಕರ್ನಾಟಕದ ಜನತೆ ಕೂಡ ನಮಗೆ ಈ ಹೊಸ ತಂಡಕ್ಕೆ, ಹೊಸ ಪ್ರಯತ್ನಕ್ಕೆ ಕಷ್ಟಪಟ್ಟು ಮಾಡಿರ್ತಕ್ಕಂತಹ ಎಲ್ಲರ ಒಂದು ಶ್ರಮಕ್ಕೆ ಪ್ರತಿಫಲ ಕೊಡ್ತಾರೆ ಅಂತ ಹೇಳಿ ನಂಬ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ.